ನಮ್ಮ ರಾಷ್ಟ್ರ ಮೊದಲು, ರಾಷ್ಟ್ರದ ಚಿಂತನೆ ಪ್ರಮುಖವಾಗಿರುತ್ತದೆ. ರಾಷ್ಟ್ರದ ಚಿಂತನೆ, ರಾಷ್ಟ್ರದ ಅಭಿವೃದ್ಧಿನೇ ನಾವು ಯೋಚನೆ ಮಾಡಬೇಕು ಹೊರತು ಬೇರೆ ರಾಷ್ಟ್ರದ ಬಗ್ಗೆ ನಾವು ಮಾತಾಡೋದು ಅಷ್ಟು ಯೋಗ್ಯತೆ ಇಲ್ಲ. ಇದನ್ನು ಬೇರೆಯವರು, ನಮ್ಮ ಭಾರತದವರು ಆಗಿರ್ಬೋದು, ನಮ್ಮ ಕರ್ನಾಟಕದವರು ಆಗಿರ್ಬೋದು, ಇಲ್ಲಿ ಈ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಮೊದಲು ಕಲಿಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದಿಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ಕರ್ನಾಟಕದ ಮಹಾ ಜನತೆಗಳೇ, ಪೆಹಲ್ಗಾಂವ್ ದುರಂತ ಆದಮೇಲೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಏನು ನಡೀತಿದೆ? ಪೆಹಲ ಪೆಹಲ್ಗಾಂವ್ ದುರಂತ ಆಗಿದ್ದ ಒಂದು ನೀವು ತಗೊಳ್ತಾ ಇರೋದು, ಹಿಂದೂಗಳು ತಗೊಳ್ತಾ ಇರೋದು ಚಾನ್ಸ್ ಅಂತ ಹೇಳೋದು ಒಬ್ಬರು ಒಂದು ಗುಂಪು. ಇದಷ್ಟೇ ಅಲ್ಲ, ಪೆಹಲ್ಗಾಂವ್ ದುರಂತ ಅಂದರೆ ಇಲ್ಲಿ ಭಯೋತ್ಪಾದಕರು ಹೊರಗಡೆಯಿಂದ ಬಂದು ಭಯ ಭಯೋತ್ಪಾದಕರು ಮಾಡೋದು ಬೇರೆ, ಇಲ್ಲಿ ಭಾರತದೊಳಗೆ ಇದ್ಕೊಂಡು ಭಾರತದಲ್ಲಿ ಭಯೋತ್ಪಾದನೆ ಮಾಡೋದು ಬೇರೆ. ಇಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ಗಳಿದೆ, ಬರೀ ಇದೇ ಕೆಲಸ ಅವ್ರದ್ದು. ಏದು ಕೆಲಸ? ಓ, ಆ ಟಿ ವಿಲಿ ಹಂಗೆ ಮಾತಾಡಿದ್ರು, ಏಕವಚನದಲ್ಲಿ ಮಾತಾಡಿದ್ರು, ಈ ವಚನದಲ್ಲಿ ಮಾತಾಡಿದ್ರು, ಬಹುವಚನದಲ್ಲಿ ಮಾತಾಡಿದ್ರು, ಇವ್ರು ಬಹುವಚನದಲ್ಲಿ ಮಾತಾಡಿದ್ರು. ಏನು ಅಂದರೆ ಏನೂ ಇಲ್ಲ, ಯಾವುದಕ್ಕೂ ಸಾಕ್ಷಿ ಇಲ್ಲ, ಏನಿಲ್ಲ. ಸುಮ್ಮ ಸುಮ್ಮನೆ ಇಲ್ದಿರೋದೆಲ್ಲ ಜನಗಳಿಗೆ ತಪ್ಪು ಸಂದೇಶವನ್ನು ಕೊಡೋದು. ಈ ಒಂದು ಸನ್ನಿವೇಶ ನೋಡಿ. ಈಗ ಒಂದು ಈಗ ಅಜಿತ್ ಹನುಮಕ್ಕ ಅವರು ಒಂದು ಮಾತಾಡಿರೋದು ದೃಶ್ಯ ತೋರಿಸ್ತೀನಿ ನೋಡಿ.
ಬೆಹರೈನ್ನಲ್ಲಿ, ಯಮನ್ನಲ್ಲಿದ್ದಾವೆ, ಕತಾರ್ನಲ್ಲಿದ್ದಾವೆ ಅಮೆರಿಕದ ಸೈನಿಕ ನೆಲೆಗಳು. ಎಲ್ಲಾ ಸುನ್ನಿ ದೇಶಗಳು ತಮ್ಮ ತಮ್ಮ ದೇಶದಲ್ಲಿ ಜಾಗ ಕೊಟ್ಟಿದ್ದಾವೆ ಅಮೆರಿಕಕ್ಕೆ. ಬನ್ನಿ, ಇದಷ್ಟು ಜಾಗ ಕೊಡ್ತೀವಿ, ನೀವು ಇಲ್ಲಿ ಏನು ಬೇಕದನ್ನ ಕಟ್ಕೊಳ್ಳಿ, ನಿಮ್ಮ ಸೈನಿಕರಲ್ಲಿ ಆರಾಮಾಗಿರ್ಲಿ, ಯುದ್ಧ ವಿಮಾನಗಳನ್ನ ಇಟ್ಕೊಳ್ಳಿ, ಟ್ಯಾಂಕರ್ಗಳನ್ನ ಇಟ್ಕೊಳ್ಳಿ, ಜಾಗ ಕೊಟ್ಟಿದ್ದಾರೆ. ಯಾಕೆ? ಇರಾನ್ ಜೊತೆ ಯುದ್ಧ ಆದ್ರೆ ಬೇಕಾಗುತ್ತಲ್ಲ ಯಾವತ್ತಾದ್ರೂ. ಸೌದಿ ಅರೇಬಿಯಾಗೂ ಇರಾನ್ಗೂ ಆಗ ಬರೋದಿಲ್ಲ, ಸುತ್ತಲಿನ ಅನೇಕ ಸುನ್ನಿ ದೇಶಗಳಿಗೂ ಇರಾನ್ಗೂ ಆಗ ಬರೋದಿಲ್ಲ. ಹಂಗೆ ಕುಂತಿದ್ದಾರೆ. ಆ ನಲವತ್ತು ಸಾವಿರ ಸಂಖ್ಯೆಗೆ ಅಡಿಷನಲಿ ಐದು ಸಾವಿರ ಸೈನಿಕರು ಬಂದು ಸೇರಿದ್ದಾರೆ ಅನ್ನೋ ಸುದ್ದಿ ಇದೆ. ಹಾಗಾದ್ರೆ ಎನಿ ಮೂಮೆಂಟ್ ರೆಡಿನ ಅಮೆರಿಕ ದಾಳಿ ಮಾಡೋದಕ್ಕೆ ಆ ಸಾಧ್ಯತೆ ಇದೆ. ಟ್ರಂಪ್ ಎಚ್ಚರಿಕೆ ಮೇಲೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಎರಡೇ ಆಪ್ಷನ್ ಅವರು ಇರಾನಿಗೆ ಕೊಡ್ತಾ ಇರೋದು. ಒಂದು, ನಾವು ಆಯ್ತಪ್ಪ ಇನ್ನು ಮುಂದೆ ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡೋ ಪ್ರಯತ್ನ ಪಡೋದಿಲ್ಲ ಅಂತ ಹೇಳಿ, ಅಥವಾ ಯುದ್ಧಕ್ಕೆ ರೆಡಿ ಅಂತ ಹೇಳಿ, ನಾವೆಲ್ಲದಕ್ಕೂ ರೆಡಿ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ಇರಾಕ್ನ ಅಸಾದ್ ಏರ್ ಬೇಸ್ನಲ್ಲಿ ಅಮೆರಿಕದ ಎರಡು ಸಾವಿರ ಸೈನಿಕರು ಇದ್ದಾರೆ, ಇರಾಕ್ ಇಟ್ಕೊಂಡಿರೋದು. ಸೌದಿ ಅರೇಬಿಯಾ ಫೈಟರ್ ಜೆಟ್ಗಳಿದ್ದಾವೆ, ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಅಮೆರಿಕದ ಸೈನಿಕರು ಸೌದಿ ಅರೇಬಿಯಾದಲ್ಲಿದ್ದಾರೆ. ಬಹರೇನ್ನ ಉಬೈದ್ ಏರ್ ಬೇಸ್ ಅಮೆರಿಕಕ್ಕೆ, ಅಮೆರಿಕದ ಯುದ್ಧ ವಿಮಾನಗಳಿಗೆ ಅವರ ಜೆಟ್ಗಳಿಗೆ ರೀಫ್ಯೂಯಲಿಂಗ್ ಆಗದೆ ಅಲ್ಲಿ. ಜೋರ್ಡನ್ ಅಮ್ಮಾನ್ ಏರ್ ಬೇಸ್ ಎರಡು ಸಾವಿರ ಅಮೆರಿಕನ್ ಸೈನಿಕರು ಯಾವಾಗಲೂ ಇರ್ತಾರೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಮೂರು ಏರ್ ಬೇಸ್ಗಳಲ್ಲಿ ಆರು ಸಾವಿರ ಅಮೆರಿಕನ್ ಸೈನಿಕರು ಇರ್ತಾರೆ. ಈಜಿಪ್ಟ್, ಕುವೈತ್, ಕತಾರ್ನಲ್ಲಿ ಅಮೆರಿಕದ ಸೇನಾ ನೆಲೆಗಳಿದ್ದಾವೆ.
ಇದು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ಸ್ವಲ್ಪ ನೀವು ತಿಳ್ಕೊಳ್ಳಿ ಅಂತ.
ಇಲ್ಲಿ ಕೂತ್ಕೊಂಡು ಇಸ್ರೇಲ್ ಸರ್ವನಾಶ ಆಗಲಿ, ಇರಾಕ್ ಇರಾನಿಗೆ ಶಕ್ತಿ ಸಿಗಲಿ ಅಂತ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತಾ ಇದೆ.
ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ನಮ್ಮ ಭಾರತ ವಿರೋಧಿ ಧೋರಣೆಗಳನ್ನ
ಅಮೆರಿಕದಲ್ಲಿ ಕೂತ್ಕೊಂಡು ಡೊನಾಲ್ಡ್ ಟ್ರಂಪ್ ಧಮಕಿ ಹಾಕ್ತಿದ್ದಾರೆ. ಇಸ್ರೇಲ್ನಲ್ಲಿ ಕೂತ್ಕೊಂಡು ಬೆಂಜಮಿನ್
ನಮ್ಮ ಭಾರತ ವಿರೋಧ ಧೋರಣೆಗಳನ್ನ ಎತ್ತಿಡಿಯೋದು. ಓ, ಟಿ ವಿಯವರು ಹಿಂಗೆ ಮಾಡಿದ್ರು. ನಮ್ಮ ಭಾರತದ ಒಂದು ಧೋರಣೆ ಏನಿದೆ, ಪಂಚಶೀಲ ತತ್ವ ಅಂತ ನಾವು ಒಂದು ಪಂಚಶೀಲ ತತ್ವವನ್ನು ಇಟ್ಕೊಂಡಿದ್ದೀವಿ. ಆ ರೀತಿ ಪ್ರಕಾರ ಹೋಗ್ಬೇಕು ನಾವು ಪ್ರತಿಯೊಬ್ಬರಾದವರು. ಹಾಂ, ಈ ರೀತಿ ಒಂದು ಭಾರತಕ್ಕೆ ಅಗೌರವ ತರುವಂಥದ್ದು, ಬರೀ ಅಗೌರವ ತರುವಂಥದ್ದು ಒಂದು ಇದು ಒಂದು ಯೂಟ್ಯೂಬ್ನಲ್ಲಿ ಮಾತಾಡೋದು ಒಂದು ದೊಡ್ಡ ಚಾಳಿ. ಕೆಲವೊಂದು ಗ್ರೂಪ್ಗಳಿದೆ. ಇಸ್ರೇಲ್ನ ಒಂದು ಸೊಂಟ ಮುರಿದ ಇರಾನ್, ಯಾರು ಸೊಂಟ ಮುರಿದ್ರು? ಈ ರೀತಿ ಒಂದು ನಮಗೆ ಇಸ್ರೇಲ್ಗೆ ಆಗ್ಬೇಕಾಗ್ದೇನೋ ಅಥವಾ ಇರಾನ್ಗೆ ಆಗ್ಬೇಕಾದೇನೋ, ನಮ್ಗೆ ಏನೂ ಇಲ್ಲ, ಎಲ್ಲರೂ ಒಂದೇನೆ ನಮಗೆ. ನೀವು ಪೆಹಲ್ಗಾಮ್ ದುರಂತದಲ್ಲಿ ಹೇಳಿದ್ರಲ್ಲ ಒಂದು ಏನೋ ಒಂದು, ಓ ಇಲ್ಲ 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 ಭಯೋತ್ಪಾದಕರುಗಳಿಗೆ ಇದಿಲ್ಲ, ಏನೋ ಧರ್ಮ ಇಲ್ಲ ಅಂದರೆ ನೀವು ಯೂಟ್ಯೂಬ್ನಲ್ಲಿ ಕೂತ್ಕೊಂಡು ಮಾತಾಡ್ತೀರಲ್ಲ, ಯಾವ ಧರ್ಮದ ಪ್ರಕಾರ ಮಾತಾಡ್ತೀರಾ? ಯಾವ ಧರ್ಮದಲ್ಲಿ ದ ಯಾವ ಧರ್ಮ ಇಟ್ಕೊಂಡು ಯಾವ ಧರ್ಮಕ್ಕೆ ವಿರೋಧವಾಗಿ ಮಾತಾಡ್ತಾ ಇದ್ದೀರಾ ನೀವು? ನಾನು ಕೇಳಬೇಕಾಗಿದೆ. ಎರಡು ಸಾವಿರದ ನಲವತ್ತನೇ ಇಸ್ವಿಗೆ ನಮ್ಮ ಭಾರತ ದೇಶ ಕಂಪ್ಲೀಟಾಗಿ ಮುಸ್ಲಿಂ ದೇಶ ಆಗುತ್ತೆ ಅಂತ ತುಂಬ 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 ಜನ ಕೆಲವರು ಈ ಯೂಟ್ಯೂಬ್ನಲ್ಲಿ ಬೊಗಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಐಕಾನ್ಗಳು ಕಾಣ್ತಾ ಇದೆಯಲ್ಲ, ಟಿ ವಿ ಚಾನಲ್ ಮಾಡೋದು ಒನ್ ಸೈಡ್ ಸ್ಟೋರಿ. ಯಾವ T V channel one side story ಮಾಡ್ತಾ ಇದ್ದಾರೆ? ಹಾಂ, ಈ ಥರ ಒಂದು ಭಾವನೆ ಇಟ್ಕೊಂಡಿದ್ದಾರೆ. ಸೀಕ್ರೆಟ್ ಮಿಸೈಲ್ಸ್ಗೆ ಇಸ್ರೇಲ್ ಗಾಬರಿ, ಸೀಕ್ರೆಟ್ ಮಿಸೈಲ್ಸ್ಗೆ ಇಸ್ರೇಲ್ ಗಾಬರಿ, ಈ ಥರ ಒಂದು ಧೋರಣೆ. ನಮ್ಮ ಭಾರತದ ಒಂದು ಧೋರಣೆ ಏನಿದೆ ಅದಕ್ಕೆ ಪೂರಕವಾಗಿ ನೀವು ಯಾರು ಇಲ್ಲ. ಯೂಟ್ಯೂಬರ್ಸ್ಗಳು ಯೂಟ್ಯೂಬರ್ಸ್ಗಳ ಪೊಲೀಸ್ನವರು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಂತಹ ಒಂದು ಭಾರತೀಯ ವಿರೋಧದ ವಿರೋಧ ನೀತಿಯನ್ನು ಅನುಸರಿಸುತ್ತಿದ್ದಾರೆ ಇವರುಗಳ ಬಗ್ಗೆ ಪೊಲೀಸ್ನವ್ರ ಬಗ್ಗೆ ಪೊಲೀಸ್ನವರು ಕ್ರಮ ಕೈಗೊಳ್ಳಬೇಕು. ನೋಡಿ, ಈ ಥರ ನೋಡಿ, ಈ ಥರ ಒಂದು ಇದೇ ಥರ ಇಲ್ಲೇ ಇದೆ, ಒಬ್ಬರಲ್ಲ ಇಬ್ಬರಲ್ಲ. ನೋಡು, ಇರಾನ್ ಮಿಸೈಲ್ ಬಿಗ್ ಭೂಮಿ ಮಿಸೈಲ್ಗೆ ಬಿದ್ದಾಗ ಭೂಮಿ ನಡುಗಿತ್ತು ಒಂದು ಹುಡುಗಿ ಹೇಳ್ತದೆ. ಅದು ಇಸ್ರೇಲಲ್ಲಿದ್ದಾಗ ಈ ಥರ ಇರಾನ್ ಅವರು ಬಂದು ಬಾಂಬ್ ಹಾಕಿದ್ರು ಅಂತ ಅದ್ರ ಬಗ್ಗೆ ಒಂದು ವರದಿ ಬೇರೆ ಚಾನಲಲ್ಲಿ ಬಂದಿರೋದು, ನಮ್ಮ ಕರ್ನಾಟಕ ಚಾನಲ್ ಬಂದಿರೋದು. ನೋಡಿ, ಇಲ್ಲಿ ಒಬ್ಬರು ಇದ್ದಾರೆ, ಇಂಡಿಯಾ ಇಸ್ರೇಲ್ ಇರಾನ್ ಸ್ಟೋರಿ ಭಾರತಕ್ಕೆ ಕೊಟ್ಟಿದ್ದೇನು, ಆಮೇಲೆ ಕರ್ನಲ್ ಸೋಫಿಯಾ, ಆಮೇಲೆ ಇದೊಂದು ಬೇರೆ ಬೇರೆ ರೀತಿ ಒಂದು ಇದು ಕೊಟ್ಟಿದ್ದೇನು, ಕೊಡುಗೆ ಕೊಟ್ಟಿದ್ದೇನು ಅಂತ ಮಾತಾಡ್ತಾರೆ. ಅದನ್ನು ನಾನು ಈಗ ತೋರಿಸ್ತೀನಿ ನೋಡಿ. ಇಲ್ಲೊಬ್ಬ ಚಾನಲ್ನವರು ಭಾರತಕ್ಕೆ ಕೊಟ್ಟಿದ್ದೇನು, ಭಾರತ ಇರಾನ್ ಭಾರತಕ್ಕೆ, ಈ ಥರ ಒಂದು ಧೋರಣೆ.
ಏನು ಕೊಡಬೇಕು ಇರಾನ್ಗೆ ನಾವು? ನೀವು ಇಷ್ಟೆಲ್ಲ ನಿಂತುಕೊಂಡು ಮಾತಾಡ್ತಾ ಇದ್ದೀರಲ್ಲ, ನೀವು ನಮ್ಮ ಭಾರತಕ್ಕೆ ಏನು ಪ್ರಯೋಜನ ಮಾಡಿದ್ದೀರಾ? ಏನು ಮಾಡಿದ್ದೀರಾ ನೀವು ಭಾರತಕ್ಕೆ? ನೀವು ಪೆಹಲ್ಗಾಮ್ಗೆ ಹೋಗಿ ಅಥವಾ ಕಾಶ್ಮೀರ್ ಕಾಶ್ಮೀರಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ಫೈಟ್ ಮಾಡಿದ್ದೀರಾ? ಪಾಕಿಸ್ತಾನದಲ್ಲಿ ಫೈಟ್ ಆಯಿತು ಅಂದರೆ ಪಾಕಿಸ್ತಾನ ಪರವಾಗಿ ಮಾತಾಡ್ತಾ ಮಾತಾಡ್ತೀರಾ? ನಿಮ್ಗೇನಾರು ಮಾನ ಮರ್ಯಾದೆ ಏನಾದ್ರು ಇದೆಯಾ? ಅದು ಈ ಅಪ್ಪ ಅಂತೂ ಹೇಳ್ತಾನೆ, ಒಂದ್ಸಲಿ ಹೇಳ್ತಾನೆ, ಏನಂತ ಹೇಳ್ತಾನೆ? ಪೆಹಲ್ಗಾಂವ್ ದುರಂತ ನೀವು ಅವಕಾಶ ತಗೊಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ನೀನು ಯಾವನು ಅವ್ನು ಕೇಳುತ್ತೆ ನನಗೆ, ನಮ್ಮ ಕರ್ನಾಟಕ ಜನತೆಗೆ? ನಿಂದೊಂದು ಯೂಟ್ಯೂಬ್ ಚಾನಲ್ಲ ನಿಂದು? ಈಗಾಗಲೇ ಅಜಿತ್ ಹನುಮ ಹನುಮಕ್ಕ ಹನುಮಕ್ಕ ಒಂದು ಹೇಳಿದ್ರಲ್ಲ, ಕೆಲವರು ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ಕೋತಿ ಚೇಷ್ಟೆ ಮಾಡ್ತಾರೆ ಅಂತಾರಲ್ಲ, ಇಲ್ಲ ಇಲ್ಲಿರೋದೆಲ್ಲ ಮಾತಾಡೋದು ಇದೇ ಥರ ಇದೇ ಥರ. ಭಾರತಕ್ಕೆ ಕೊಟ್ಟಿದ್ದು ಬಾಂಬು, ಇರಾನ್ಗೆ ಕೊಟ್ಟಿದ್ದು ಬದುಕು. ಭಾರತಕ್ಕೆ ಇಸ್ರೇಲ್ಗೆ ಕೊಟ್ಟಿದ್ದು ಬಾಂಬು, ಇರಾನ್ಗೆ ಕೊಟ್ಟಿದ್ದು ಬದುಕು. ಇಸ್ರೇಲ್ಗೆ ಕೊಟ್ಟಿದ್ದು ಬಾಂಬು ಯಾರು? ನಾವ? ಇಲ್ಲ. ಇರಾನ್ಗೆ ಕೊಟ್ಟಿದ್ದು ಬದುಕು ಯಾರು? ನಾವ? ಅಲ್ಲ. ಇವರೇ ತಯಾರಿಸ್ಕೊಳ್ಳೋದು, ಇವರೇ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಈ ಇವ್ರದ್ದು ಯಾವುದೋ ಈ ಒಂದು ಆರ್ ಚೇತನ್ ಎಥಿಕಲ್ ಜರ್ನಲಿಸಮ್ ಅಂತೆ. ಯಾವ ethical journalism? Muslim ethical journalism ನಿಮ್ಮದು? ಇದು ಮುಸ್ಲಿಂ ಎಥಿಕಲ್ ಜರ್ನಲಿಸಮ? ನಾಚಿಕೆ ಆಗಲ್ವ ಈ ಮುಸ್ಲಿಂ ಎಥಿಕಲ್ ಜರ್ನಲಿಸಮು? ಇನ್ನೂ ಇದೆ ನೋಡಿ, ತೋರಿಸ್ತೀನಿ ನೋಡಿ, ಹಾಗೆ ನೋಡಿ ನೋಡಿ ಈಗ ಇಲ್ಲಿ ಕಾಣ್ತಾ ಇದ್ದಾರಲ್ಲ, T V channel one side story ಮಾಡ್ತಾರಂತೆ, ಒನ್ ಸೈಡ್ ಸ್ಟೋರಿ ಮಾಡ್ತಾರಂತೆ ಇವ್ರು ಹೇಳೋದು. ನೋಡಿ ಯಾವ ಥರ ಒಂದು ಮಾತಾಡ್ತಾರೆ ಅನ್ನೋದಕ್ಕೆ ಇಲ್ಲಿ ಒಂದು ನೋಡಿ ಯುದ್ಧ ನಡೀತಾ ಇದೆ
ಭಯಾನಕವಾದಂತಹ ಯುದ್ಧ ನಡೀತಾ ಇದೆ. ಈ ಯುದ್ಧ ಮೂರನೇ ವಿಶ್ವ ಯುದ್ಧಕ್ಕೆ ದಾರಿ ಆಗಬಹುದು ಎನ್ನುವಂತಹ ಆತಂಕ ಕೂಡ ಜಗತ್ತನ್ನ ಕಾಡ್ತಾ ಇದೆ. ಈ ಹಂತದಲ್ಲಿ ಟಿವಿ ಚಾನೆಲ್ಗಳು ಸಾಧ್ಯವಾದಷ್ಟು ಸತ್ಯ ಸುದ್ದಿಗಳನ್ನು ತೋರಿಸಬೇಕು, ಸತ್ಯಕ್ಕೆ ಹತ್ತಿರವಾದಂತಹ ವಿಶ್ಲೇಷಣೆಗಳನ್ನು ಮಾಡಬೇಕು. ಮಾಧ್ಯಮಗಳ ಕೆಲಸ ಎರಡು, ಒಂದು ಸುದ್ದಿಯನ್ನ ಕೊಡೋದು, ಇನ್ನೊಂದು ಆ ಸುದ್ದಿಯ ಕುರಿತು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು.
ನೋಡಿ. ಈ ರೀತಿಯಿಂದ ತಪ್ಪು ದಾರಿ ಇಳಿಯೋದು ಈ ಥರ ಯೂಟ್ಯೂಬ್ ಚಾನಲ್ಗಳೆಲ್ಲ ಸೇರಿಕೊಂಡು ತಪ್ಪು ದಾರಿ ಇಳಿತಾರೆ, ಈ ಥರ ಎಲ್ಲ ಮಾಡ್ತಾರೆ.
ಮಾಧ್ಯಮಗಳ ಕೆಲಸ ಎರಡು, ಒಂದು ಸುದ್ದಿಯನ್ನ ಕೊಡೋದು, ಇನ್ನೊಂದು ಆ ಸುದ್ದಿಯ ಕುರಿತು ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು. ಇಲ್ಲಿ ಸುದ್ದಿ ಕೊಡೋ ಕೆಲಸ ಪ್ರಾಮಾಣಿಕವಾಗಿ ನಡೀತಾ ಇದೆಯಾ? ನಮ್ಮ ಕನ್ನಡದ ಬಹುತೇಕ ಟಿವಿ ಚಾನೆಲ್ಗಳು ಸುದ್ದಿಯ ಹೆಸರಿನಲ್ಲಿ ಸುಳ್ಳು ಸುದ್ದಿಗಳನ್ನೇ ಹಬ್ಬಿಸ್ತಿದ್ದಾರಾ, ಅಥವಾ ಸುದ್ದಿಗೆ ಮಸಾಲೆ ಬೆರೆಸಿ ಅರ್ಧ ಸತ್ಯಗಳನ್ನ ಹೇಳ್ತಾ ಇದ್ದಾರಾ?
ಲೇಟ್ ಆಗ್ತಿದೆ ಅನ್ಸುತ್ತೆ, ನಾನು ಹೊರಡ್ತೀನಿ.
ಮೂಲಗಳೇ ಇಲ್ಲದಂತಹ ಕಲ್ಪಿತ ಸುದ್ದಿಗಳನ್ನ ಹರಿಬಿಡ್ತಾ ಇದ್ದಾರಾ ಅಥವಾ ತಮ್ಮ ರಾಜಕೀಯ ನೇತಾರರನ್ನ ಮೆಚ್ಚಿಸಲು ಸುದ್ದಿಗಳನ್ನಷ್ಟೇ ಪ್ರಚಾರ ಮಾಡ್ತಾ ಇದ್ದಾರಾ? ಈಗ ಈ ಪ್ರಶ್ನೆಗಳನ್ನ ಕೇಳೋದಕ್ಕೆ ಒಂದು ಕಾರಣ ಇದೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧದ ಸುದ್ದಿಗಳು, ವರದಿಗಳು ಮತ್ತು ವಿಶ್ಲೇಷಣೆಗಳು ನಮ್ಮ ಕನ್ನಡದ ಟಿವಿ ಚಾನೆಲ್ಗಳಲ್ಲಿ ಹೇಗೆ ಪ್ರಸಾರ ಆಗ್ತಾ ಇವೆ ಅನ್ನೋದನ್ನ ಒಂದು ಸಲ ನೀವು ಗಮನಿಸಿ.
ಕನ್ನಡ ಟಿವಿನಲ್ಲಿ ಏನು ಸುಳ್ಳು ಸುಳ್ಳು ಸುದ್ದಿ ಕೊಡ್ತಾರಾ? ನೀವು ಸುಳ್ಳು ಜನತೆಗೆ ಸುಳ್ಳು ಜನತೆ ಜನತೆಗೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದೀರಾ, ಸುಳ್ಳು ಸಂದೇಶವನ್ನು ಕೊಡ್ತಾ ಇದ್ದೀರಾ. ಇಲ್ಲಿರೋದೆಲ್ಲ ತಲೆ ತುಂಬ್ತಾ ಇರೋದಿದ್ದಾರೆ. ಯಾವ ಟಿ ವಿ ಚಾನಲ್ ಹೆಸರು ಹೇಳಿ ನೋಡೋಣ, ತಾಕತ್ತಿದ್ರೆ. ಯಾವ ಟಿ ವಿ ಚಾನಲಲ್ಲಿ ಮೊದಲು ಹೆಸರು ಹೇಳಿ ನೀವು. ಈಗ ಪಾಕಿಸ್ತಾನದಲ್ಲಿ ಈ ದುರಂತ ಏನಿದೆ ಅದು ಇನ್ನೂ ನಮಗೆ ಪೂರ್ತಿಯಾಗಿ ಯುದ್ಧ ನಿಂತಿಲ್ಲ. ಇದು ಸಿಂಧೂರು ಆಪರೇಷನ್ ಇನ್ನೂ ನಡೀತಾನೇ ಇದೆ. ಅಂಥದ್ರಲ್ಲಿ ನೀವು ಈ ರೀತಿ ಮಾಡೋದಾದರೆ ನಮ್ಮ ಭಾರತಕ್ಕೆ ತೊಂದರೆ ಆಗ್ತದೋ ಇಲ್ವೋ ನೀವು ಹೇಳಬೇಕು. ನಾವು ಮೊದಲು ಭಾರತೀಯರು, ಇನ್ನೊಮ್ಮೆ ಹೇಳ್ತೀವಿ, ನಾವು ಮೊದಲು ಭಾರತೀಯರು, ಆಮೇಲೆ ಬೇರೆದು. ಯಾಕೆ ಅಂದರೆ ಈಗಿನ ಒಂದು ಧರ್ಮದಲ್ಲಿ ಏನಾಗುತ್ತೆ, ಇವ್ರು ಇವರೇ ಇವರು ಏನೇನು ಬೇಕಾದ್ರೂ ಮಾತಾಡ್ಕೋತಾರೆ. ಇದು ಒಂದು ಸಂದಿಗ್ಧ ಪರಿಸ್ಥಿತಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭಾರತದಲ್ಲಿ ಗೋವುಗಳನ್ನ ಕಡಿಬಾರ್ದು, ತಿನ್ನಬಾರ್ದು ಅಂತ ಮೋದಿಜಿಯವರು ನಿಷೇಧ ಮಾಡಿದ್ದಾರೆ. ಅಂಥದ್ರಲ್ಲಿ ಮೊನ್ನೆ ಒಂದು ಹಬ್ಬ ಆಯಿತು. ಈ ಹಬ್ಬ ಬಕ್ರೀದ್ ಹಬ್ಬ ಆದರೆ ಕೆಲವು ಮುಸ್ಲಿಮರಲ್ಲಿ ಏನು ಮಾಡಿದ್ದಾರೆ, ಗೋವುಗಳನ್ನ ಕಡಿದು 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 ರಕ್ತ ಬೀದಿ ಬೀದಿಗಳಲ್ಲಿ ಹರಿತದೆ. ಯಾವುದೇ ಚರಂಡಿಗಳು ನೋಡಿ ಆ ಚರಂಡಿಗಳಲ್ಲಿ ರಕ್ತಗಳೆಲ್ಲ ಬೀಳ್ತಾ ಇದೆ. ಇದು ನೋಡೋಕ್ಕೂ ಕೂಡ ಕ್ರೂರವಾದ, ಈ ಕ್ರೂರವಾದಂಥ ಮನಸ್ಸು ಯಾರಿಗೆ ಇರುತ್ತೆ? ಕ್ರೂರವಾದಂಥ ಮನಸ್ಸು ಯಾರಿಗಿದೆ? ನಾವು ಪೂಜೆ ಮಾಡಿದಂತಹ ಗೋವು, ಆ ಗೋವಿನಲ್ಲಿ ಮುಕ್ಕೋಟ ದೇವತೆ ಇದೆ ಅಂತ ಹೇಳ್ತೀವಿ. ಆ ಮುಕ್ಕೋಟ ದೇವತೆಯನ್ನು ಇವರು ಕಡಿದು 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 ತಿಂತಾರಲ್ಲ, ಆ ಕ್ರೂರವಾದ ಮನಸ್ಸು ಬಗ್ಗೆ ಇದು ನೀವೇ ತೀರ್ಮಾನ ಮಾಡಬೇಕು. ನೋಡು, ಇದು ಇವ್ರು ಹೇಳೋದಲ್ಲ, ಆಗಲೇ ಇಂಥ ಕ್ರೂರಿಗಳು ಮಗುನ ಬೇಕಾದ್ರೆ ಸಾಯಿಸ್ಬಿಡ್ತಾರೆ ಅಂತ. ಹಾಗೇನೆ ನಾವು ದೇವತೆ ಅಂತ ಕ್ಷೀರವನ್ನು ಕೊಡ್ತದೆ, ಹಾಲು ಕೊಡ್ತದೆ. ಆ ಹಾಲನ್ನ ಮಕ್ಳಿಗೆ ಕೊಡ್ತೀವಿ, ಬೆಳೆ ಮಕ್ಳಿಗೆ ಕೊಡ್ತೀವಿ, ದಾವತ್ತಿಂದ ಕೊಡ್ತೀವಿ. ಅಂಥ ಮಕ್ಕಳಿಗೆ ಕೊಟ್ಟಾಗ ಪೋಷಣೆ ಆಗುತ್ತೆ. ಅಂಥ ಒಂದು ಅಂತಹ ಒಂದು ಹಸುವನ್ನು ಕಡಿದು ತಿಂತಿರುವಾಗ ಇದು ಮುಸ್ಲಿಂ ಏರಿಯಾ ಕಣ್ರಿ, ಅವನ್ ಯಾರಿಗೆ ಬರೋಕೆ? ಮುಸ್ಲಿಂ ಏರಿಯಾ ಇದು, ಅವನ್ ಯಾರು ಬರೋಕೆ?
ಟಿ ವಿ ಚಾನೆಲ್ನವರು ತಪ್ಪು ದಾರಿ ತೋರಿಸ್ತಾ ಇದ್ದಾರೆ, ಒನ್ ಸೈಡ್ ತೋರಿಸ್ತಾ ಇದ್ದಾರೆ ಅಂತ ಗೂಬೆ ಕೂರಿಸ್ತೀರಲ್ಲ ನೀವು.
ಇಸ್ರೇಲ್ ತನ್ನ ದೇಶ ದೇಶ ಇಸ್ರೇಲ್ ದೇಶ ಇದೆಯಲ್ಲ, ಅದು ತನ್ನ ಅಸ್ತಿತ್ವಕ್ಕೆ ಇಟ್ಕೊಳ್ಳೋಕೆ ದೇಶ ಅಂತ ರಚನೆ ಮಾಡ್ಕೊಳ್ಳೋಕ್ಕೆ ಸುಮಾರು ವರ್ಷಗಳಾಯಿತು ಇಸ್ರೇಲ್ ದೇಶಕ್ಕೆ.
ಈಗ ಮಾತಾಡಿದ್ರಲ್ಲ, ಇನ್ನೊಬ್ಬರು ಮಾತಾಡಿದ್ರು ಆಗಲೇ, ಅವರು ಆಮೇಲೆ ಗೂಬೆ ಕುಣಿಸೋದು ಎಷ್ಟೋ ಮಟ್ಟಿಗೆ ಸರಿ?
ಅದು ತಾನು ದೇಶ ಪಡ್ಕೊಂಡಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಬೇರೆ ದೇಶದವರು ಯಾರೇ ಆಗಲಿ ಆ ಥರ ಮಾಡಲ್ಲ.
ಈ ಥರ ಗೂಬೆ ಕುಣಿಸಿದ್ರೆ ನಿಮ್ಗೆ ಆಗೋದಂಥ ಪ್ರಯೋಜನ ಏನು? ಇಲ್ಲಿನ ಒಂದು ಹಿಂದೂಗಳಿಗೆ ಪೂರಕವಾಗಿ ಅನ್ಯಾಯ ಮಾಡುವುದೇ ಒಂದು ನಿಮ್ಮದು ಧೋರಣೆ ಆಗಿದೆಯಾ?
ಬೇರೆ ಜನ ಕಂಟ್ರಿಗಳಲ್ಲಿ ಅಷ್ಟು ಹೋರಾಟ ಮಾಡಿದೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ. ಅಂತ ಒಂದು ಇಲ್ಲಿ ಈ ಇಸ್ರೇಲ್ ಇದೆಯಲ್ಲ, ಈ ಇಸ್ರೇಲಲ್ಲಿ ಏನಿದೆ? ಜೆರುಸಲೇಮ್ ಅಂದರೆ ಯಾವುದು? ಬೆತ್ಲೆಹೆಮ್, ಯೇಸು ಕ್ರಿಸ್ತನ ಸ್ಥಳ, ಜೊತೆಗೆ ಮಹಮ್ಮದ್ ಪೈಗಂಬರ ಸ್ಥಳ, ಯಹೂದಿಗಳ ಸ್ಥಳ. ಈ ಮೂರು ಜನ ಪ್ಯಾಲೆಸ್ತೈನು ಕೂಡ ಇಲ್ಲೇ ಇರೋದು. ಇದು ಈ ಮೂ ಈ ಜಾಗಕ್ಕೆ ಏನಾಗದೆ ಈ ಮೂರು ಜನಾಂಗಗಳು ಸೇರಿಕೊಂಡು ಅದು ನಮಗೆ ಬರಬೇಕು ನಮಗೆ ಬರಬೇಕು ಅಂತ ನಮಗೆ ಬಂದಿರೋ ಒಂದು ಮಾಹಿತಿ ಪ್ರಕಾರ ಇದು ಈ ಥರ ಒಂದು ಇದು ಯುದ್ಧ ನಡೀತಾ ಇರೋದಕ್ಕೆ ಇದು ಇದೇ ಮುಖ್ಯ ಕಾರಣ ಅಂತ ಹೇಳ್ತಾರೆ. ಈ ಇಸ್ರೇಲ್ ನೋಡಿ, ಇಸ್ರೇಲ್ಗೂ ಮತ್ತು ಮತ್ತು ಯಾವುದೋ ಇದಕ್ಕೆ ಇರಾಕ್ಗೂ ಎಷ್ಟು ಮೈಲಿ ದೂರದಲ್ಲಿದೆ? ಸುಮಾರು ಮೂರು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಕಿಲೋಮೀಟ್ರ್ ದೂರದಲ್ಲಿದೆ. ಇರಾಕಿಂದ ಇರಾಕಿಂದ ಒಂದು ಕ್ಷಿಪಣಿ ಕಳಿಸ್ಬೇಕು ಇಸ್ರೇಲ್ಗೆ ಅಂದರೆ ಸುಮಾರು ಒಂದು ಗಂಟೆ ಮೇಲೆ ಬೇಕಾಗಬೇಕಾಯ್ತು. ಅದು ಅರ್ಧ ಬರುವಷ್ಟಕ್ಕೆ ಈಗಾಗಲೇ ಇಲ್ಲಿ ಇಸ್ರೇಲಿರುವಂತಹ ಒಂದು ಡ್ರೋನು ಯಾವುದದು ಇದು ಐರನ್ ಡ್ರೋನ್ ಅಂತ ಏನು ಹೇಳ್ತಾರೆ, ಅದಾಗಲೇ ಸೂಚನೆ ಕೊಟ್ಬಿಡುತ್ತೆ, ಸೈರನ್ ಕೊಡುತ್ತೆ, ಜನಗಳಿಗೆ ಸಾಕಷ್ಟು ಅವಕಾಶ ಸಿಗುತ್ತೆ.